ಕೊಪ್ಪಳ ಜಿಲ್ಲೆಯ ಗಂಗಾವತಿ ನಗರದ ಶ್ರೀಕೃಷ್ಣ ದೇವರಾಯ ವೃತ್ತದಲ್ಲಿ ಬಸವೇಶ್ವರ ಪುತ್ಥಳಿ ಮುಂದೆ ಕರ್ನಾಟಕ ರಕ್ಷಣಾ ವೇದಿಕೆ ಬಣದ ವಿಕಲಚೇತನರ ಕ್ಷೇತ್ರ ತಾಲೂಕಾ ಘಟಕದಿಂದ ಜಿಲ್ಲಾಧ್ಯಕ್ಷ ಪಂಪಣ್ಣ ನಾಯಕ್ ನೇತೃತ್ವದಲ್ಲಿ ವಿವಿಧ ಬೇಡಿಕೆಗಳಿಗಾಗಿ ಆಗ್ರಹಿಸಿ ಧರಣಿ ಸತ್ಯಾಗ್ರಹ ನಡೆಸಲಾಯಿತು. ರಾಜ್ಯದಲ್ಲಿ ಸುಮಾರು 80ರಿಂದ 85 ಸಾವಿರ ಅಂಗವಿಕಲರು ಇದ್ದಾರೆ. ರಾಜ್ಯ ಸರ್ಕಾರಗಳು ಮತ್ತು ಕೇಂದ್ರ ಸರ್ಕಾರಗಳು ನಮ್ಮ ಬೇಡಿಕೆಗಳನ್ನು ಈಡೇರಿಸುವಲ್ಲಿ ವಿಫಲರಾಗಿದ್ದಾರೆ ಮತ್ತು ಸದರಿ ನಾವು ರಾಜ್ಯದಲ್ಲಿ ಹಲವಾರು ಬೇಡಿಕೆಗಳನ್ನು ಇಟ್ಟುಕೊಂಡು ಹಳ್ಳಿಯಿಂದ ದೆಹಲಿಯವರೆಗೆ ಹೋರಾಟ ಮಾಡಿದ್ದೇವೆ. ಆದರೆ ರಾಜ್ಯ ಸರ್ಕಾರ ನಮ್ಮ ಬೇಡಿಕೆಗಳ ಬಗ್ಗೆ, ನಮ್ಮ ಸಮಸ್ಯೆಗಳ ಬಗ್ಗೆ ವಿಧಾನಸಭೆಯಲ್ಲಿ ಹಾಗೂ ಚಳಿಗಾಲ ಅಧಿವೇಶನದಲ್ಲಿ ಮಾತನಾಡುತ್ತಿಲ್ಲ. ಸರ್ಕಾರವು ನಮ್ಮನ್ನ ಗಮನಕ್ಕೆ ತೆಗೆದುಕೊಳ್ಳುತ್ತಿಲ್ಲ ಎಂದು ಕರ್ವೇಬಣದ ತಾಲೂಕಾ ಘಟಕದ ವಿಕಲಚೇತನರ ಅಧ್ಯಕ್ಷ ಅಶೋಕ್ ಗುಡಿಕೋಟೆ ಸರ್ಕಾರಕ್ಕೆ ಪ್ರಶ್ನಿಸಿದರು. ಅಂಗವಿಕಲರು ಎಸ್ಸಿ ಎಸ್ಟಿಗೆ ಸಮಾನರು ಎಂದು ಉಚ್ಚ ನ್ಯಾಯಾಲಯ ತೀರ್ಪು ನೀಡಿತ್ತು. ಅದನ್ನು ಜಾರಿ ಮಾಡಬೇಕು. ಸರ್ಕಾರ 5% ಮೀಸಲು ನೀಡಿದಂತೆ ಚುನಾವಣೆಯಲ್ಲಿಯೂ ಮೀಸಲು ನೀಡಬೇಕು ಮತ್ತು ಆಯಾ ಕ್ಷೇತ್ರಗಳಲ್ಲಿ ಕಲ್ಪಿಸಿಕೊಡಬೇಕು. ಸರ್ಕಾರ ವಿಕಲಚೇತನರಿಗೆ ನೀಡುವ ಯಂತ್ರಚಾಲಿತ ವಾಹನವನ್ನು 5 ವರ್ಷದ ಬಳಿಕ ಮತ್ತೊಮ್ಮೆ ನೀಡಬೇಕು. ವಿಕಲಚೇತನರಿಗೆ ಬರುವ ಮಾಶಾಸನವನ್ನ ಪ್ರತಿ ತಿಂಗಳು ತಪ್ಪದೆ ನೀಡಬೇಕು. 2ರಿಂದ 3 ತಿಂಗಳ ಮಾಶಾಸನವನ್ನ ತಡೆ ಹಿಡಿಯಬಾರದು ಎಂದು ತಹಸೀಲ್ದಾರ್ ಮುಖಾಂತರ ಮುಖ್ಯಮಂತ್ರಿ ಅವರಿಗೆ ಮನವಿ ಪತ್ರ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಅಂಗವಿಕಲರ ಕ್ಷೇತ್ರದ ಜಿಲ್ಲಾಧ್ಯಕ್ಷ ಮಂಜುನಾಥ್ ಹೊಸ್ಕೇರ, ಸಂಘಟನೆಯ ಸದಸ್ಯ ಯಮನೂರಪ್ಪ ಪುಂಡಗೌಡ, ಮರಿಯಪ್ಪ ಮಲ್ಲಾಪುರ್, ಬಸವರಾಜ ಸೇರಿದಂತೆ ಇನ್ನು ಅನೇಕರು ಇದೇ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. Sharanappa, NKS TV4 news, Gangavathi.
ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ವಿಕಲಚೇತನರ ಒಂದು ವಿಭಾಗದ ವತಿಯಿಂದ ಗಂಗಾವತಿ ತಾಲೂಕಿನಲ್ಲಿ ವಿಕಲಚೇತನರ ವಿವಿಧ ಬೇಡಿಕೆಗಳನ್ನು ಇಟ್ಟುಕೊಂಡು ಇವತ್ತು ಒಂದು ಸಾಂಕೇತಿಕ ಧರಣಿಯನ್ನು ಹಮ್ಮಿಕೊಳ್ತಾ ಇದೀವಿ. ಈ ಹೋರಾಟಕ್ಕೆ ನಮ್ಮ ವಿಕಲಚೇತನರ ವಿಭಾಗದ ತಾಲೂಕಾ ಅಧ್ಯಕ್ಷರಂತ ಅಶೋಕ್ ಗುಡಿಕೋಟೆ ಅವರನ್ನ ಸ್ವಾಗತಿಸ್ತಾ ಇದ್ದೀನಿ ಈ ಕಾರ್ಯಕ್ರಮ ಪರವಾಗಿ. ಅದೇ ರೀತಿ ಕರ್ನಾಟಕ ರಕ್ಷಣಾ ವೇದಿಕೆಯ ನಮ್ಮೆಲ್ಲರ ಹಿರಿಯರು, ಮಾರ್ಗದರ್ಶಕರು, ಹೋರಾಟದ ಕಿಚ್ಚಲೆಯ ಹೋರಾಟಗಾರರಾಗಿರುವಂತಹ ಜಿಲ್ಲಾ ಅಧ್ಯಕ್ಷರಾದಂತಹ ಪಂಪಣ್ಣ ನಾಯಕ್ ಅವರು ಕೂಡ ಬಂದಿದ್ದಾರೆ. ಅವರನ್ನು ಕೂಡ ಹೃತ್ಪೂರ್ವಕವಾಗಿ ಸ್ವಾಗತಿಸ್ತಾ ಇದ್ದೀನಿ. ಅದೇ ರೀತಿ ಆಟೋ ಚಾಲಕರ ಸಂಘದ ನಮ್ಮ ಸಂಘದ ಎಲ್ಲ ಸದಸ್ಯರು ಶಂಕರ್ ಅವರು ಮತ್ತು ಎಲ್ಲ ಅವರು ಕೂಡ ಹುಸೇನ್ ಸಾಬ್ ಅವರು ಕೂಡ ಬೆಂಬಲವನ್ನು ಸೂಚಿಸಿದ್ದಾರೆ. ಮತ್ತು ನನ್ನೆಲ್ಲ ವಿಕಲಚೇತನ ಬಂಧುಗಳು ಕೂಡ ಈ ಹೋರಾಟದ ಪರವಾಗಿ ಹೃತ್ಪೂರ್ವಕವಾಗಿ ಎಲ್ಲರಿಗೂ ಸ್ವಾಗತಿಸ್ತಾ ಇದ್ದೀನಿ. ಈ ಹೋರಾಟದ ಉದ್ದೇಶಿಸಿ ನಮ್ಮ ಜಿಲ್ಲಾ ಅಧ್ಯಕ್ಷರಾಗಿರುವಂತಹ ಪಂಪಣ್ಣ ನಾಯಕಾಗಿ.
ಕರ್ನಾಟಕ ಬಂದು 9 ತಿಂಗಳಾಯ್ತು. ಕೆಲವೊಂದು ಗ್ಯಾರಂಟಿ ಬಿಟ್ರೆ ಇವ್ರ ಕೆಲಸ ಏನಿಲ್ಲ ಅಂತೇಳಿ ನಾನು ಸಂಪೂರ್ಣವಾಗಿ ಹೇಳಕ್ಕೆ ಬಯಸುತ್ತೇನೆ. ಆದ್ರೆ ಹೆಚ್ಚಾಗಿ ನಮ್ಮ ಅಂಗವಿಕಲರು ಸುಮಾರು ವರ್ಷಗಳಿಂದ ಹೋರಾಟ ಮಾಡ್ತಾ ಬಂದಿರ್ತಾರೆ. ಇವರು ಕೆಲವೊಂದು ಬೇಡಿಕೆಗಳದಾವ. ಇವು ಏನಪ್ಪ ಅಂದ್ರೆ, ರಾಜ್ಯಾದ್ಯಂತ ಎಲ್ಲ ಅಂಗವಿಕಲರಿಗೆ ಉಚಿತವಾಗಿ ನಿವೇಶನ ಕೊಡಬೇಕು. ಕೆಲವೊಂದು ಕಚೇರಿಗಳಲ್ಲಿ ಮೆಟ್ಟಲು ಮಾಡಿರ್ತಾರ, ಆದ್ರೆ ನಮ್ಮ ಅಂಗವಿಕಲರಿಗೆ ಹತ್ತು ಹೋಗ ಬಹಳ ತ್ರಾಸ ಆಗ್ತ, ಅಲ್ಲಿ ಲಿಫ್ಟ್ ವ್ಯವಸ್ಥೆ ಮಾಡಲೇಬೇಕು. ರಾಜ್ಯಾದ್ಯಂತ ಎಲ್ಲಾ ಕಚೇರಿಗಳಲ್ಲಿ, ತಾಲೂಕು ಕಚೇರಿ ಇರ್ಬೋದು, ಜಿಲ್ಲಾ ಕಚೇರಿ ಇರ್ಬೋದು, ಲಿಫ್ಟ್ ವ್ಯವಸ್ಥೆ ಮಾಡಬೇಕು. ಈಗಾಗಲೇ ರಾಜ್ಯ ಸರ್ಕಾರ 1400 ಕೊಡಕತ್ತಾರ, ಆದ್ರೆ ಬೆಲೆ ಏರಿಕೆ ಒಂದು ಪರಿಣಾಮ ಈ 1400 ಯಾವುದಕ್ಕೂ ಸಾಲಂಗಿಲ್ಲ. ಅಂಗವಿಕಲರಿಗೆ ಒಂದು ಕುಟುಂಬ ಇದೆ, ಅವ್ರದೇ ಒಂದು ವ್ಯವಸ್ಥೆ ಇದೆ. ದಯಮಾಡಿ ರಾಜ್ಯ ಸರ್ಕಾರ ಇವರು ಒಂದು ಪರಿಸ್ಥಿತಿ ನೋಡಿ ತಿಂಗಳಿಗೆ 5,000 ರೂಪಾಯಿ ಮಾಸಾಶನ ಕೂಡಲೇ ಏರಿಸಬೇಕು. ಮತ್ತೆ ಅದೇ ರೀತಿ ಇವರು ಯಾವ ರೀತಿ ಕೆಲವೊಂದು ಬೇಡಿಕೆಗಳು, ಇನ್ನಿತರ ಬೇಡಿಕೆಗಳು ಸಂಪೂರ್ಣವಾಗಿ ಕೂಡಲೇ ನೆಕ್ಸ್ಟ್ ರಾಜ್ಯ ಸರ್ಕಾರಕ್ಕೆ ಈ ಮೂಲಕ ಅಂಗವಿಕಲ ಕರ್ನಾಟಕ ರಕ್ಷಣಾ ವೇದಿಕೆಯಿಂದ ಮನವಿ ಮಾಡಿಕೊಳ್ತೇವೆ. ಅಕಸ್ಮಾತ್ತಾಗಿ ಬಜೆಟ್ ಅಲ್ಲಿ ಅಂಗವಿಕಲರ ಕೆಲವೊಂದು ಬೇಡಿಕೆಗಳನ್ನು ಈಡೇರದಿದ್ದರೆ ರಾಜ್ಯಾದ್ಯಂತ ಅಂಗವಿಕಲರ ಉಗ್ರವಾದ ಹೋರಾಟ ಮಾಡ್ತೀವಿ ಅಂತೇಳಿ ರಾಜ್ಯ ಸರ್ಕಾರಕ್ಕೆ
ಅಶೋಕ್ ಗುಡಿಕೋಟಿ ಅವರು ಒಂದೆರಡು ಮಾತಾಡಬೇಕಾಗಿ ಕೇಳ್ಕೊತಾ ಇದ್ದೀನಿ.
ರಕ್ಷಣಾ ವೇದಿಕೆ ಪ್ರವೀಣ್ ಶೆಟ್ಟಿ ಬಣ ಅಂಗವಿಕಲ ಕ್ಷೇತ್ರದಿಂದ ಈಗಾಗಲೇ 5-6 ವರ್ಷಗಳಿಂದ ಅಂಗವಿಕಲರ ಸಮಸ್ಯೆ ಕುರಿತು ಹಲವಾರು ಹೋರಾಟಗಳನ್ನು ಮಾಡಿಕೊಂಡು ಬಂದಿದೆ. ಅದೇ ರೀತಿಯಾಗಿ ಇವತ್ತು ರಾಜ್ಯ ಸರ್ಕಾರದ ವಿರುದ್ಧ ಅಂಗವಿಕಲರಿಗೆ ಆದ ಅನ್ಯಾಯವನ್ನು ಕುರಿತು ಒಂದು ಸಾಂಕೇತಿಕ ಧರಣಿ ಮತ್ತು ಜಾಥಾವನ್ನು ಹಮ್ಮಿಕೊಂಡಿದ್ದೇವೆ.
ಮಾಸಾಶನ 5,000 ಮಾಡಿದ್ದಲ್ಲಿ ಅಂಗವಿಕಲರ ಕುಟುಂಬಕ್ಕೆ ಒಂದು ಅನುಕೂಲ ಆಗ್ತದೆ. ಇನ್ನೊಂದು ಅಂಗವಿಕಲರ ಫಲಾನುಭವಿಗಳಿಗೆ ನಿವೇಶನ ಕೊಡಬೇಕಾಗ್ತದೆ. ನಗರಸಭೆಯಲ್ಲಿ ಈಗಾಗಲೇ ಹಲವಾರು ಬಾರಿ ಅರ್ಜಿಗಳನ್ನು ಪಡೆದ್ರು ನಿವೇಶನ ಹಂಚಿಕೆ ಮಾಡಿಲ್ಲ. ಮೊದಲು ನಮಗೆ 5% ಅಂತ ತೆಗೆದಿಟ್ಟು ಉಳಿಕೆದವರಿಗೆ ನಿವೇಶನ ಹಂಚಿಕೆ ಕೂಡಲೇ ಮಾಡಬೇಕಂತ ಕೇಳ್ಕೊಂತ ಇದ್ದೀವಿ. ಅದಲ್ಲದೆ ರಾಜ್ಯದಲ್ಲಿ 2016 ನಿಯಮ, 2014 ನಿಯಮ ಸಮರ್ಪಕವಾಗಿಲ್ಲ. ಈ ಸಮರ್ಪಕವಾದಲ್ಲಿ ಮಾತ್ರ 2016 ನಿಯಮ ಸಮರ್ಪಕ ಆದರೆ ಅಂಗವಿಕಲರಿಗೆ ಸಮಸ್ಯೆ, ಅಂಗವಿಕಲರ ಯೋಜನೆಗಳು ಪೂರ್ವ ಸಮರ್ಪಕವಾಗಿ ದೊರೆತವಂತ ಹೇಳ್ತೀವಿ. ಮತ್ತು ಸರ್ಕಾರ ಮತ್ತು ಸರ್ಕಾರೇತರ ಸಂಸ್ಥೆಗಳಲ್ಲಿ ಅಂಗವಿಕಲರಿಗೆ ಸ್ಥಾನಮಾನ ಕೊಡಬೇಕು ಮತ್ತು ತರಬೇತಿಗಳನ್ನು ನೀಡಬೇಕು. ಅಂಗವಿಕಲರಿಗೆ ಒಂದು ಉದ್ಯೋಗ ಅವಕಾಶ ಮಾಡಿಕೊಡ್ಬೇಕು ಅಂತ ಕೇಳ್ಕೊಳ್ತಾ ಇದ್ದೀನಿ. ಮತ್ತು ಅಂಗವಿಕಲರಿಗೆ ಆದೇಶದ ಪ್ರಕಾರ ಪ್ರತಿ ಕುಟುಂಬಕ್ಕೂ ಒಂದು ಅಂತ್ಯೋದಯ ಕಾರ್ಡ್ ಮಾಡಿಕೊಡ್ಬೇಕು. ಗುರುತಿಸೋಕೆ ಒಂದು ಗುರುತಿನ ಚೀಟಿ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಆ ಗುರುತಿನ ಚೀಟಿ ವ್ಯವಸ್ಥೆ ಮಾಡ್ಕೊಂಡು ಬಂದು ಈಗ ತಾಲೂಕು ಆಸ್ಪತ್ರೆಗಳಲ್ಲಿ ಹಾಕೋಬೇಕಾಗ್ತದೆ. ಅದು ವಿಳಂಬ ಆಗ್ತಾ ಇದೆ. ಸುಮಾರು 16 ವರ್ಷಗಳಾದವು ನಾವು ಅಂಗವಿಕಲರು ಇಷ್ಟೇ ಅಂದ್ರೂ ಸರಿಯಾಗಿ ಸಮರ್ಪಕವಾಗಿ UDID card ದೊರಕಿಲ್ಲ. ಮತ್ತು ಮೇಲ್ಮನೆಯಲ್ಲಿ ಅಂಗ